ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಅರೌಂಡ್ ತ್ರೀ ಓ ಕ್ಲಾಕ್ ಆಗಿತ್ತು. ಊಟ ಎಲ್ಲ ಮುಗಿಸಿ ಕೂತಿದ್ವಿ. ಸಿಕ್ಕಾಬಟ್ಟೆ ಮಳೆ ಬರ್ತಾಯಿತ್ತು ಊರಲ್ಲಿ. ಅದರಿಂದ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿ ಮಾಡ್ತಾಯಿದ್ದೆ. ಅಮ್ಮ ಕಾಫಿ ಬೇಡ, ನನಗೆ ಟೀ ಮಾಡ್ಕೊತೀನಿ, ನೀವಿಬ್ಬರು ಕಾಫಿ ಮಾಡ್ಕೊಂಡು ಕುಡೀರಿ ಅಂತ ಹೇಳಿದರು. ಅದರಿಂದ ಸ್ಟ್ರಾಂಗಾಗಿ ಕಾಫಿ ಇಟ್ಟು ಕುಡಿದು ಬಿಸಿ ಬಿಸಿಯಾಗಿ ಕೂತ್ಕೊಂಡು ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗ್ತಾಯಿದೆ. ಆ್ಯಂಡ್ ಕಾಫಿ ಎಲ್ಲ ಕುಡ್ದಾಗಿತ್ತಲ್ಲ ಅಂತ ಹೇಳಿ ಸ್ವಲ್ಪ ಈಚೆಗೆ ಬಂದೆ. ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ನಮ್ಮ ಅಕ್ಕನ ಮಗ ಮತ್ತು ನನ್ನ ಮಗಳು ಇಬ್ಬರೂ ಮಳೆಯಲ್ಲೇ ಆಟ ಆಡ್ತಾಯಿದ್ರು ಈಚೆ ಕಡೆ ನೀರಲ್ಲಿ. ಅಯ್ಯಪ್ಪ, ಅವರಿಗೂ ಸ್ವಲ್ಪ ಕೋಲ್ಡ್ ಆಗಿತ್ತು. ಸ್ವಲ್ಪ ಇವಾಗ ಪರವಾಗಿಲ್ಲ, ಅವರಿಗೂ ಕಮ್ಮಿ ಆಗಿದೆ. ಆ್ಯಂಡ್ ದಿನಾ ಮಳೆ ಹುಯ್ತಾ ಇದ್ದಿದ್ದು, ಸಡನ್ನಾಗಿ ಹಬ್ಬದ ದಿನ ಸ್ವಲ್ಪ ಕಮ್ಮಿ ಆಯಿತು. ಪರವಾಗಿಲ್ಲ. ನಾನು ನನಗೂ ಅಂದ್ಕೊಂಡಿದ್ದೆ ಈ ಸಲ ದೀಪಾವಳಿ ಹೇಗಪ್ಪ ಮಾಡೋದು, ಇಷ್ಟು ಮಳೆ ಬರ್ತಾಯಿದೆಯಲ್ಲ ಅಂತ. ಕಮ್ಮಿ ಆಯಿತು ಅಂತ ಖುಷಿಯಾಗಿ ಸಂಜೆ ಸ್ವಲ್ಪ ಪಟಾಕಿ ಹೊಡೆದ್ವಿ ಅದೇ ಖುಷೀಲಿ. ಆದರೂ ಸ್ವಲ್ಪ ಎಲ್ಲ ಟುಸ್ ಪಟಾಕಿಗಳಾಗೋದ್ವು, ಬಟ್ ಸ್ವಲ್ಪ ಆದರೂ ಪಟಾಕಿ ಎಲ್ಲ ಹೊಡೆದ್ವಿ.
ಮತ್ತು ಇವತ್ತು ಕೊಂಡ ಇದೆ, ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಂಡ್ ನನ್ನ ಹಸ್ಬೆಂಡು ಅತ್ತೆ ಮಾವನ ಕರ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ಸ್ನಾನ ಎಲ್ಲ ಆಯಿತು. ಅಮ್ಮ ಅಕ್ಕ ಇಬ್ಬರು ಅಡುಗೆ ಮಾಡ್ತಾಯಿದ್ದಾರೆ. ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆದೆ. ಸಿಂಪಲಾಗಿ ಯಾವುದೇ ರೀತಿ ಮೇಕಪ್ ಮಾಡಿಲ್ಲ. ಜಸ್ಟ್ ನಾನು ಆಯುರ್ವೇದಿಕ್ ಕ್ರೀಮ್ ಹಚ್ಚಿದ್ದೀನಿ, ಸ್ವಲ್ಪ ಕಾಜಲ್ ಮತ್ತು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಚಿದ್ದೀನಿ ಅಷ್ಟೇ, ಇನ್ನೇನು ಹಚ್ಚಿಲ್ಲ. ಪಾಪನು ಸ್ವಲ್ಪ ಅಳ್ತಾ ಇದ್ದಾಳೆ.
ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಆನ್ the way ಬರ್ತಾಯಿದ್ದೀವಿ ಅಂತ ಹೇಳಿದರು. ನಾವು ಎಲ್ಲ ಬೇಗ ಬೇಗ ರೆಡಿ ಆಗ್ತಾಯಿದ್ವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅವ್ರು ಬಂದ ತಕ್ಷಣ ದೇವಸ್ಥಾನಕ್ಕೆ ಬಂದ್ವಿ. ಮತ್ತು ದೇವಸ್ಥಾನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ತಾಯಿನೂ ಸಹ ನೋಡೋಕ್ಕೆ ಎಷ್ಟು ಕಣ್ಣಿದ್ರೂ ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ. ವರ್ಷದ ಮೇಲೆ ಬಂದಿದ್ದಲ್ವ ತಾಯಿ, ನೋಡೋದ್ರಲ್ಲೇ ಕಳೆದೋಗಿದ್ದೆ. ಆ್ಯಂಡ್ ತಾಯಿದು ಫೋಟೋ ವಿಡಿಯೋ ಏನೂ ನಾನು ಮಾಡ್ಕೊಂಡಿಲ್ಲ, ನಾನು ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ. ಮತ್ತು ನಮ್ಮ ಭಾವ ಬಾಯಿ ಬೀಗ ಹಾಕ್ಸ್ಕೊಂಡಿದ್ರು. ಆ್ಯಂಡ್ ಅವರು ಕೊಂಡ ಹಾಯ್ಬೇಕಿತ್ತು, ಅದಕ್ಕೆ ಬೀಗಲ್ಲಿ ಪೂಜೆ ಮಾಡೋದಕ್ಕೆ ಹೋಗಬೇಕು ಅಂತೇಳಿ ದರ್ಶನಕ್ಕೆ ಬಂದ್ವಿ. ಇಲ್ಲಿ ಎಲ್ಲ ಕೂತಿರೋರೆಲ್ಲ ಕೊಂಡ ಹಾಯ್ಬೇಕು ಅಂತ ಹೇಳಿ. ಆ್ಯಂಡ್ ನಾನೊಂದು ವೀಡಿಯೋ ಹಾಕ್ತೀನಿ, ಬಟ್ ಅದು ಎಡಿಟೆಡ್ ವೀಡಿಯೋ ಸಿಕ್ಕಿದೆ ನನಗೆ, ನಾರ್ಮಲ್ ವೀಡಿಯೋ ಸಿಕ್ಕಿಲ್ಲ. ಅದನ್ನೇ ಸ್ವಲ್ಪ ಅಡ್ಜಸ್ಟ್.
ಕೊಂಡ ನೋಡೋಕೆ ಹೋಗೋಕ್ಕೆ ಆಗಲಿಲ್ಲ, ಯಾಕಂದರೆ ಬಾಣಂತಿ ಆಗಿರೋದ್ರಿಂದ ಅಷ್ಟು ಜನದ ಮಧ್ಯ ನಾನು ಪಾಪು ಮನೆಯೆಲ್ಲ ಬಿಟ್ಟು ಹೋಗಿ ಹೋಗೋಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳಿ ಹೋಗಿರಲಿಲ್ಲ. ಆ್ಯಂಡ್ ನಾವು ಮನೆಯೆಲ್ಲ ಬಂದಮೇಲೆ ಊಟ ಎಲ್ಲ ಮುಗಿಸಿ ಮಲ್ಕೊತಾ ಇದ್ದೀವಿ. ಆ್ಯಂಡ್ ಬೆಳಿಗ್ಗೆ ಹೊರಡಬೇಕು ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು. ಇವತ್ತು ದೀಪಾವಳಿಯ ಕೊನೆಯ ದಿನ ಆಗಿರುತ್ತೆ. ಆ್ಯಂಡ್ ಈ ವರ್ಷದ್ದು ಮುಗೀತು. ಆ್ಯಂಡ್ ಇವತ್ತು ಧೂಳು ಮೆರವಣಿಗೆ ಆಗಿರುತ್ತೆ. ತಾಯಿ ಪ್ರತಿಯೊಂದು ಮನೆಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಇವತ್ತು ಹೋದರೆ ದೇವಸ್ಥಾನಕ್ಕೆ ವಾಪಸ್ ನೆಕ್ಸ್ಟ್ ಇಯರೇ ಬರೋದು. ಅದರಿಂದ ಈ ಊರು ಸಂಪ್ರದಾಯದ ಪ್ರಕಾರ ಧೂಳೆಬ್ಸಿ ಆ್ಯಂಡ್ ತಾಯಿನ ಖುಷಿ ಖುಷಿಯಿಂದ ವಾಪಸ್ ದೇವಸ್ಥಾನಕ್ಕೆ ಬೀಳ್ಕೊಡ್ತಾರೆ. ಆ್ಯಂಡ್ ಇವತ್ತಿಗೆ ಲಾಸ್ಟ್ ಆಗಿರುತ್ತೆ. ತುಂಬ ಬೇಜಾರಾಗ್ತಿತ್ತು. ಅಂದರೆ ಏನು ಮಾಡೋಕ್ಕಾಗುತ್ತೆ, ಇನ್ನು ನೆಕ್ಸ್ಟ್ ಇಯರ್ ತನಕ ವೆಯ್ಟ್ ಮಾಡಬೇಕು. ಆ್ಯಂಡ್ ನಾವು ಇದೆಲ್ಲ ನೋಡಿ ಇವಾಗ ಮನೆಗೆ ಹೊರಟ್ವಿ.
ಊರಿಂದ ಎಲ್ಲ ಬಂದ್ವಿ, ಬಂದು ಆರಾಮಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ರೆಸ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಕ್ಕನೇ ಊರಿಂದ ಊಟ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಊಟ ಮುಗಿಸಿ ಆರಾಮಾಗಿ ರೆಸ್ಟ್ ಮಾಡಬೇಕಿನ್ನು. ಆ್ಯಂಡ್ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.